ನಮಸ್ಕಾರ ವೀಕ್ಷಕರೇ, DMS ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ವಡವಡಗಿ ಗ್ರಾಮದ ಶ್ರೀ ಕಾಳಿಕಾಂಬ ಶಕ್ತಿಪೀಠ ಶ್ರೀ ಶಿವಾನಂದ ಆಶೀರ್ವಾದ ಅಮರಶಿಲ್ಪಿ ಸವಿ ಸ್ಮರಣೀಯ ದಿನಾಚರಣೆ. ಶಿವಾನಂದ ಆಶ್ರಮ ಸಂಯುಕ್ತ ಅಕ್ಷರದಲ್ಲಿ ಶ್ರೀ ಅಮರಶಿಲ್ಪಿ ಜಕಣಾಚಾರ್ಯರ ಸ್ಮರಣೆಯ ದಿನಾಚರಣೆಯನ್ನ ಜಕಣಾಚಾರ್ಯರ ಭಾವಚಿತ್ರಕ್ಕೆ ಪೂಜೆ ಪುಷ್ಪ ನಮನ ಸಲ್ಲಿಸಿದ್ರು. ದೇಶದ ಶಿಲ್ಪಕಲೆಯ ದಿಗ್ಗಜ ಅಮರಶಿಲ್ಪಿ ಜಕಣಾಚಾರ್ಯರು ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಶಿಲ್ಪಕಲೆಯ ಬೆಳಕನ್ನ ಚೆಲ್ಲಿ ನಾಡಿನ ಉದ್ದಗಲಕ್ಕೂ ದೇವಾಲಯಗಳ ರೂಪಣೆಗೆ ಹೊಸ ಮೈಲುಗಲ್ಲು ಇಟ್ಟ ಅಮರಶಿಲ್ಪಿ ಜಕಣಾಚಾರ್ಯರು ಅಮರರಾದರೂ ಅವರ ಶಿಲ್ಪಕಲೆ ಅಮರವಾಗಿಲ್ಲ. ಅಲ್ಲದೆ ಇತ್ತೀಚೆಗಷ್ಟೇ ನಿರ್ಮಾಣವಾಗಿರುವ ಅಯೋಧ್ಯ ಶ್ರೀರಾಮ ಮಂದಿರ ನಿರ್ಮಾಣದಲ್ಲಿ ಬಹುಪಾಲು ಕರ್ನಾಟಕದ ವಿಶ್ವಕರ್ಮ ಸಮುದಾಯದ ಶಿಲ್ಪಿಗಳು ಶ್ರೀರಾಮ ಮಂದಿರ ದೇವಸ್ಥಾನ ಹಾಗೂ ರಾಮನ ಪ್ರತಿಮೆಯ ವಿಗ್ರಹವನ್ನ ವಿಶ್ವಕರ್ಮ ಸಮಾಜದ ಸಮುದಾಯದ ಜನಾಂಗದವರು ನಿರ್ಮಿಸಿದ್ದಾರೆ ಎಂಬುದು ಹೆಮ್ಮೆ ತರುವ ವಿಷಯ. ಇಂತಹ ಶಿಲ್ಪಕಲೆಯನ್ನು ಅಮರ ಶಿಲ್ಪಿ ಜಕಣಾಚಾರ್ಯರು ಸಾವಿರಾರು ವರ್ಷಗಳ ಹಿಂದೆ ನಿರ್ಮಿಸಿ ಅಮರರಾಗಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನ ತಿಳಿದು ಅವರ ದಾರಿಯಲ್ಲಿ ಸಾಗಬೇಕು ಎಂದು ವಡವಡಗಿ ಗ್ರಾಮದ ಶ್ರೀ ಶಿವಾನಂದ ಶಿಲ್ಪಿಯವರು ಹೇಳಿದ್ರು. ಇದೇ ವೇಳೆ ಅನೇಕರು ಉಪಸ್ಥಿತರಿದ್ದರು. ವರದಿ ಬಂದೇ ನವಾಜ್ ಕೊಳ್ಳ್ಯಾಳ್, DMS news Talikote, ನಿಮ್ಮದೇ ಧ್ವನಿ.